ಸರ್ ನಮಸ್ಕಾರ DPK ಅವ್ರಿಗೆ. ನನ್ನ ನೆಚ್ಚಿನ ಫಸ್ಟು ನಮ್ಮ ಛಾಯಾಗ್ರಾಹಕರ ಬಂಧು, ಏನು ಹೇಳ್ತೀರಾ DPK sir?
ಸಮಸ್ತ ನಾಡಿನ ಕನ್ನಡದ ಬಂಧುಗಳಿಗೆ 69ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು. ಇವತ್ತು ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳು ಸುವರ್ಣ ರಾಜ್ಯ ಶಿವಾರ್ಚಕ ಪ್ರಗತಿಪರ ಸಂಘಟನೆಯಿಂದ ಇವತ್ತು 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಮ್ಮ ರೋಟರಿ ಶಾಲೆಯಲ್ಲಿ ಹಮ್ಮಿಕೊಂಡಿರೋದು ತುಂಬ ಸಂತೋಷದ ಸಂಗತಿ. ಹಾಗೂ ಕನ್ನಡ ಪರ ಸೇವೆಯಲ್ಲಿ ನೆಲ ಜಲ ಭಾಷೆಗಾಗಿ ನಾಡಿನ ಉಳಿವಿಗಾಗಿ ತಮ್ಮ ತಮ್ಮ ಅಳಿಲು ಸೇವೆ ಮಾಡುವಂಥ ಒಂದು ಪ್ರಾಮಾಣಿಕರನ್ನ ಗುರುತಿಸಿ ಇವತ್ತು ಸನ್ಮಾನ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಒಂದು ಪುಷ್ಟಿ ನೀಡ್ತಾ ಇದ್ದಾರೆ. ಇವತ್ತು ನಾಡಲ್ಲಿ ನಾವು ಹೇಳೋದಿಷ್ಟೇ, ಈ ನಾಡಿನ ಮತದಾರ ಬಂಧುಗಳಿಗೆ ಮೊದಲು ಜಾತೀಯತೆ ತೊಲಗಿಸಿ, ಹುಚ್ಚು ಅಭಿಮಾನವನ್ನು ಬಿಡಿ, ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಬೇಡಿ. ನಾವು ಆಸೆ ಆಕಾಂಕ್ಷೆಗಳಿಗೆ ಇವತ್ತು ಜಾತಿ ವ್ಯಾಮೋಹದಿಂದ, ಪಕ್ಷದ ವ್ಯಾಮೋಹದಿಂದ ಆಸೆ ಆಕಾಂಕ್ಷೆಗಳಿಗೆ ಬಲಿಯಾಗಿರೋದ್ರಿಂದ ನಮ್ಮ ಮಕ್ಕಳಿಗೆ ನಾವು ಶತ್ರುಗಳಾಗಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಅಂತ ನಮ್ಮ ಮೈಸೂರು ದೇವಂತ ಕನ್ನಡಿಗರ ಬಳಗದಿಂದ ಸಮಸ್ತ ನನ್ನೆಲ್ಲ ಕನ್ನಡಪರ ಒಕ್ಕೂಟದಿಂದ ಈ ನಾಡಿನ ಜನತೆಗೆ ಮನವಿ ಮಾಡ್ತಾ ಇದ್ದೇವೆ. ದಯಮಾಡಿ ಮುಂದಿನ ದಿನಗಳಲ್ಲಿ ಯಾರೇ ಆಗಲಿ ಅನ್ಯಾಯ ಅಂತ ಕಂಡು ಬಂದಾಗ ಘಂಟಘೋಷವಾಗಿ ತಡೆ ಹಾಕಿ ನೇರವಾಗಿ ಖಂಡಿಸಿ, ಒಳ್ಳೆ ಕೆಲಸ ಮಾಡೋರು ಯಾರೇ ಆಗಲಿ ಅವ್ರನ್ನ ಹೃದಯಪೂರ್ವಕವಾಗಿ ಸ್ಪಂದಿಸಿ ಅಂತ ಈ ಇವತ್ತು 69ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಾನು ಇಷ್ಟೇ ನನ್ನ ಸಮರ್ಪಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸರ್, ಒಂದು ವಿಷಯ ಮಾತಾಡಬೇಕು. ಯಾಕೆಂದ್ರೆ ಹಲವಾರು ಸಂಘಟನೆಗಳಿಗೆ, ಕೆಲವೊಂದು ಸಂಘಟನೆಗಳಿಗೆ ಇವತ್ತು ಜನಪ್ರತಿನಿಧಿಗಳಾಗ್ಬೋದು, ಅಧಿಕಾರಿಗಳಾಗ್ಬೋದು, ಒಂದು ತುಚ್ಛ ಮನೋಭಾವನೆ ನೋಡ್ತಾರೆ. ಅಂಥವ್ರಿಗೆ ನಮ್ಮ ಅಧಿಕಾರ ಇರಲಿ ಸರ್. ಆ ವಿಚಾರವಾಗಿ ಏನು ಹೇಳ್ತೀರಾ?
ನೋಡಿ, ನಾವು ವೈಯಕ್ತಿಕವಾಗಿ ಆರ್ಥಿಕವಾಗಿ ದೊಡ್ಡ ಮಟ್ಟದಲ್ಲಿ ಬಲಿಷ್ಠವಾಗಿ ಬೆಳಿಬೇಕು ಅಂದರೆ ವೈಯಕ್ತಿಕವಾಗಿ ಬೇಕಾದಷ್ಟು ಕಾರಣಗಳಿವೆ. ಆದರೆ ರಾಜಕಾರಣ, ಮಠ, ಈ ಒಂದು ಸಂಘಟನೆ ಅಂತ ಹೆಸರು ಹೇಳ್ಕೊಂಡು ಬಂದು ಮೋಸ ಮಾಡೋದು, ಈ ರೋಲ್ ಕಾಲ್ ಮಾಡೋದು, ಜನಗಳನ್ನ ಯಾಮರ್ಸೋದಿದೆಯಲ್ಲ, ಇದು ತಾಯಿಗೆ ಮಾಡುವಂಥ ದ್ರೋಹ, ಈ ಕನ್ನಡಾಂಬೆಗೆ ಮಾಡುವಂಥ ದ್ರೋಹ. ಯಾರೇ ಆಗಿರಲಿ, ನೆಲ ಜಲ ಭಾಷೆ ಹೆಸರು ಹೇಳ್ಕೊಂಡು ಬಂದಂಥ ಕನ್ನಡ ಪರ ಹೋರಾಟಗಾರರಾಗಿರ್ಬೋದು, ಈ ಸಂವಿಧಾನಬದ್ಧವಾಗಿ ಚುನಾವಣೆಯಲ್ಲಿ ಜನಗಳನ್ನ ಯಾಮರ್ಸಿ ಅಧಿಕಾರಕ್ಕೆ ಬಂದಂಥ ರಾಜಕಾರಣಿಗಳಾಗಿರ್ಬೋದು, ನಾವು ನೀವೆಲ್ಲ ಕಟ್ಟುವಂಥ ತೆರಿಗೆಯಿಂದ ಸಂಬಳ ಪಡೆಯುವಂಥ IAS IPS ಅಧಿಕಾರಿಗಳಾಗಿರ್ಬೋದು, ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳಾಗಿರ್ಬೋದು, ಹಣ ಮಾಡೋಕ್ಕೆ ನೂರಾರು ದಾರಿ ಇದೆ. ಗುಣ, ಪ್ರೀತಿ, ವಿಶ್ವಾಸ ಸಂಪಾದನೆ ಮಾಡೋಕ್ಕೆ ಒಂದೇ ದಾರಿ, ಅದು ನಿಯತ್ತಿನ ದಾರಿ, ಅದು ಸಂವಿಧಾನಬದ್ಧವಾದಂಥ ದಾರಿ. ಈ ದಾರಿಗೆ ನಾವು ಮಾರು ಹೋಗ್ಬೇಕೆ ಹೊರತು ನಮ್ಮ ಸ್ವಾಭಿಮಾನವನ್ನು ಬದಿಗೊತ್ತಿ ಸ್ವಾರ್ಥಕ್ಕೆ ಬದುಕೋದ್ರಿಂದ ಇವತ್ತು ರಾಜ್ಯದಲ್ಲಿ ಎಗ್ಗಿಲ್ಲದೆ ಅನ್ಯಾಯಗಳು, ಅತ್ಯಾಚಾರಗಳು, ಅಕ್ರಮಗಳು, ನೂರಾರು ಕೋಟಿ ಅನ್ಯಾಯ, ನಮ್ಮ ತೆರಿಗೆ ಹಣ ಬೇಕಾದಷ್ಟು ಪೋಲಾಗ್ತಾ ಇದೆ. ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಂತ ಕೇಳಿ ಹೇಳಿದ್ದಾರೆ, ಒಂದು ವರ್ಷಕ್ಕೆ 3,10,000 ಕೋಟಿ ನಮ್ಮ ಕರ್ನಾಟಕ ರಾಜ್ಯದ ಉತ್ಪತ್ತಿ ಆದಾಯ ಅಂತ. 3,10,000 ಕೋಟಿ ಕೇಳ ಅಂತ ವಿರೋಧ ಪಕ್ಷದವ್ರು ಯಾರಿದ್ದಾರೆ? ಆಡಳಿತ ಪಕ್ಷದಲ್ಲಿ ಇರ್ತಕ್ಕಂಥ ಶಾಸಕರು ಯಾರಿದ್ದಾರೆ? ಇವತ್ತು ಅದಕ್ಕೆ ನಮ್ಮ 224 ಜನ MLAಗಳನ್ನ ಆಯ್ಕೆ ಮಾಡಿದಂಥ ಜನಪ್ರತಿನಿಧಿಗಳನ್ನ ಪ್ರಶ್ನೆ ಮಾಡುವಂಥ ಮತದಾರ ಬಂಧುಗಳು ಯಾರಿದ್ದಾರೆ?
ಎಲ್ಲರೂ ಜಾತಿಗೆ ಅಷ್ಟು ಜನ, ಹುಚ್ಚು ಅಭಿಮಾನಕ್ಕೆ ಅಷ್ಟು ಜನ, ಆಸೆ ಆಕಾಂಕ್ಷೆಗಳ ಅಷ್ಟು ಜನ ಬಲಿಯಾಗಿ ಬೆರಳೆಣಿಕೆ ಅಷ್ಟು ಜನ ಕರ್ನಾಟಕದಲ್ಲಿ ಹೋರಾಟ ಮಾಡೋದ್ರಿಂದ ಹೋರಾಟಕ್ಕೆ ಪುಷ್ಟಿ ಸಿಗ್ತಾ ಇಲ್ಲ, ಅನ್ಯಾಯಗಳು ಅಕ್ರಮಗಳನ್ನ ತಡೆಯೋಕ್ಕಾಗ್ತಾ ಇಲ್ಲ. ಇದನ್ನೆಲ್ಲ ನೋಡಿ ನಮಗೆ ರಾತ್ರಿ ಹೊತ್ತು ನಿದ್ದೆ ಬರ್ತಾ ಇಲ್ಲ. ನಾವು ದಿನ ಬೆಳಗಾದ್ರೆ ಹೇಳ್ತಾ ಇದ್ ನೋಡ್ತಾ ಇದ್ವಿ. ನಮ್ಮ ಈಗ ಚಾಮುಂಡಿ ಬೆಟ್ಟದಲ್ಲಿ ನೋಡಿ, ಗೋಶಾಲೆ ಅಂತ ಎರಡು ಶಾಲೆ ಇದೆ ಚಾಮುಂಡಿ ಬೆಟ್ಟದ ಮೇಲೆ. ಮೂರನೇ ಶಾಲೆ ಮಾಡಕ್ ಹೊರಟಿರೋ ಉದ್ದೇಶ ಏನು? ಗೋಶಾಲೆ ಹೆಸರಲ್ಲಿ ಲೂಟಿ ಮಾಡೋ ಅಂತ ಲೂಟಿಕೋರು ನಮ್ಮ ರಾಜ್ಯದಲ್ಲಿ ತುಂಬಿ ತುಳುಕ್ತಾ ಇದ್ದಾರೆ ಅಂದ್ರೆ ಇದಕ್ಕಿಂತ ದೊಡ್ಡ ದುರಂತ ಬೇರೆ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಜನ ಎಚ್ಚೆತ್ಕೋಬೇಕು. ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಏನ್ ಮಹಾ ವಿವೇಕಾನಂದ ಸ್ವಾಮೀಜಿಯವರು ಹೇಳಿದ್ದಾರೆ, ಅದನ್ನ ನಾವು ಆದರ್ಶವಾಗಿ ಪಾಲಿಸ್ಕೊಳ್ಳಿಲ್ಲ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು ಪಾಲಿಸ್ಕೊಳ್ಳಿಲ್ಲ, ಬಸವಣ್ಣವರ ತತ್ವ ಸಿದ್ಧಾಂತಗಳು ಪಾಲಿಸ್ಕೊಳ್ಳಿಲ್ಲ ಅಂದ್ರೆ ನಾವು ಈ ಭೂಮಿ ಮೇಲೆ ಹುಟ್ಟಿರೋದು ವ್ಯರ್ಥ ಅಂತ ಹೇಳ್ತಾ ನಾನು ಮಾತ್ರ ಸಮರ್ಪಿಸ್ತೀನಿ ಗೆಳೆಯರೆ.
Thank you.
ಜಯಂತಿಗಳು ಮಾತ್ರ ನಡೀತಾನೆ ಇದೆ.
ಜಯಂತಿಗಳ ಹೆಸರಲ್ಲಿಯೂ ಲೂಟಿ ಆಗ್ತಾ ಇದೆ. ಸಮಾಜದ ಹೆಸರು ಸಮಾಜಗಳಿಗೆ ಏನು ಇವರು ನಿಗಮ ಮಂಡಳಿಗಳು ಮಾಡ್ಕೊಂಡಿದ್ರೆ ಆ ಪ್ರತಿಯೊಂದು ನಿಗಮ ಮಂಡಳಿಗಳಿಂದ ಮುಟ್ಟಬೇಕಾದಂಥ ಪದಾಧಿಕಾರಿಗಳಿಗೆ ಯಾವ ಈ ಸವಲತ್ತುಗಳಿಲ್ಲ. ಅವರು ನಿಗಮ ಮಂಡಳಿಗಳು ಮಾಡ್ಕೊಂಡಿದ್ರೆ ಆ ಸಮಾಜದ ಮುಖಂಡರುಗಳು ಲೂಟಿ ಮಾಡೋಕ್ಕೋಸ್ಕರ ಅಂತ ನಾವು ನೇರವಾಗಿ ಖಂಡಿಸ್ತೇವೆ.
Okay, thank you, thank you sir, ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಕ್ಕೆ.
ಧನ್ಯವಾದಗಳು, ನಮಸ್ಕಾರ. ವಕೀಲರೇ ಮಾತಾಡ್ತೀರಾ?
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.